ಭಾರತೀಯ ಜನತಾ ಪಕ್ಷದ ಕಲಬುರಗಿ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಬಂದಂತ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರೇ, ವಿಶೇಷವಾಗಿ ಇವತ್ತಿನ ಈ ಚಳವಳಿಯನ್ನ ಪ್ರಚಾರ ಮಾಡಲಿಕ್ಕೆ ಬಂದಂತ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಈ ಚಳವಳಿಯಲ್ಲಿ ಭಾಗವಹಿಸಿದಂತ ಪಕ್ಷದ ಎಲ್ಲ ಬಂಧುಗಳೇ, ಬಹಳ ಮುಖ್ಯವಾಗಿ ನಿನ್ನೆ ಜೇವರ್ಗಿ ತಾಲೂಕಿನೊಳಗೆ ಪುರಸಭೆ ಚುನಾವಣೆ ನಡೆದ ನಿಮಿತ್ತ ಒಳಗೆ ಅಲ್ಲಿ 23 ಸದಸ್ಯರು ಬಲ ಇರ್ತಕ್ಕಂಥ ಪುರಸಭೆ, ನೇರ ಹಣಾಹಣಿ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ, ಅದೇ ರೀತಿಯಾಗಿ ಜೆಡಿಎಸ್ ಪಕ್ಷದ ಮಧ್ಯದಲ್ಲಿ ಹಣಾಹಣಿ ಇತ್ತು. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿ 12 ಜನ ಅಭ್ಯರ್ಥಿಗಳು ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸಲಿಕ್ಕೆ ಇವತ್ತು ಎಲ್ಲ ಸದಸ್ಯರೇನದ ಒಗ್ಗಟ್ಟಿನಿಂದ ಇವತ್ತು ನಮ್ಮ ಹತ್ತಿರ ಇದ್ರು. ಆದ್ರೆ ಇಡೀ ಕರ್ನಾಟಕದ ಇತಿಹಾಸದೊಳಗೆ, ಇಡೀ ದೇಶದ ಇತಿಹಾಸದೊಳಗೆ, ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗೆ ಇವತ್ತು ಪೊಲೀಸ್ ಅಧಿಕಾರಿಗಳ ಪಾತ್ರ ಏನು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಇವತ್ತು ಪೊಲೀಸ್ ಅಧಿಕಾರಿಗಳು ಈ ಪ್ರಜಾಪ್ರಭುತ್ವ ಉಳಿಸಬೇಕು, ಸಂವಿಧಾನವನ್ನು ಉಳಿಸಬೇಕು ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು, ಯಾವುದೇ ಒಬ್ಬ ಸದಸ್ಯ, ಯಾವುದೇ ಪಕ್ಷದ ಸದಸ್ಯ ಇದ್ರೂ ಸಹಿತ, ಅವರು ಯಾರ ಪಕ್ಷದ ಒತ್ತಡ ಇರಲಿ, ಯಾರ ಒತ್ತಡ ಇದ್ದರೂ ಸಹಿತ, ಯಾರ ಅಧಿಕಾರಿ ಇದ್ದರೂ ಸಹಿತ, ಯಾರ ಒತ್ತಾಯಕ್ಕೆ ಮಣಿಯದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸದಸ್ಯರಿಗೆ ಒಂದು ರಕ್ಷಣೆಯನ್ನು ಕೊಟ್ಟು ಅವರಿಗೆ ವೋಟ್ ಮಾಡಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥದ್ದು ಪೊಲೀಸರ ಕೆಲಸ ಆಗಬೇಕಾಗಿತ್ತು. ದುರ್ದೈವ ನಿನ್ನೆ ಏನಂತಂದ್ರೆ, ಯಾವುದೇ ಕಾರಣಕ್ಕೂ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಅಧ್ಯಕ್ಷ ಆಗಬಾರ್ದು, ಉಪಾಧ್ಯಕ್ಷ ಆಗಬಾರ್ದು ಅಂತೇಳಿ ಇವತ್ತು ಅಧಿಕಾರದ ದರ್ಪದಿಂದ ಷಡ್ಯಂತ್ರವನ್ನು ರೂಪಿಸಿ ಇವತ್ತು ಶಾಬಾದ್ ಕ್ರಾಸ್ನಲ್ಲಿ ನಮ್ಮ ಅಭ್ಯರ್ಥಿಗಳ ಜೊತೆ ನಾವು ಹೋಗುವಂತ ಸಂದರ್ಭದಲ್ಲಿ ಏನದ, ಪೊಲೀಸ್ ಅಧಿಕಾರಿಗಳು ಏನು ಮಹೇಶ್ ಮೇಘಣ್ಣ ಅಂತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿ ಸೇರಿಕೊಂಡು ಇವತ್ತೇನದ, ಇವತ್ತು ಸದಸ್ಯರನ್ನ ಹೈಜಾಕ್ ಮಾಡ್ಬೇಕಂತೇಳಿ ಬ್ಯಾರಿಕೇಡ್ ಹಾಕಿ ಇವತ್ತು ಒತ್ತಾಯ ಮಾಡಿ ನಿಂತಿರ್ತಾರೆ. ರೀತಿಯಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ನಾಯಕರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲರು, ಭಾರತೀಯ ಜನತಾ ಪಕ್ಷದ ಏನು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಬಗ್ಗಿ ಸರ್ ಇವತ್ತು ರಿಕ್ವೆಸ್ಟ್ ಮಾಡ್ತಾರೆ, ಇಲ್ಲ ಸದಸ್ಯರು ಮತದಾನ ಮಾಡಬೇಕು, ಟೈಮ್ ಆಗ್ತದ, ನೀವು ಒಳಗೆ ಕಳ್ಸಿ, ಒಳಗೆ ಬಿಡ್ರಿ ಅಂತ ಹೇಳಿ ಪೊಲೀಸರಿಗೆ ಏನಾದ್ರು ರಿಕ್ವೆಸ್ಟ್ ಮಾಡಿದ್ರೆ ಇವತ್ತು ACP ಸೇರಿದಂಗೆ ಇಡೀ ಪೊಲೀಸರು ಏನದ ಮುಲಾಜಿ ಇರ್ಲಾರ್ದಂಗೆ, ಒಬ್ಬ ಶಾಸಕರಂತಕ್ಕಂಥ ಸೌಜನ್ಯ ಇರ್ಲಾರ್ದಂಗೆ ಏನದ ಗುಂಡಾ ರೀತಿ ವರ್ತನೆ ಮಾಡಿ ಇವತ್ತು ನಮ್ಮ ಶಾಸಕರೇನದ ಎದೆ ಮೇಲೆ ತಳ್ಳಾಟ ಮಾಡಿದ್ದಾರೆ, ನುಗ್ಗಿಸಿದ್ದಾರೆ. ಇದನ್ನು ನೋಡಿದ್ರೆ ಇದು ಪ್ರಜಾಪ್ರಭುತ್ವ ದೇಶದೊಳಗೆ ಇವತ್ತು ರಾಜ್ಯವನ್ನು ಆಳ್ತಕ್ಕಂಥವ್ರು ಇವತ್ತು ಸರ್ಕಾರನ ಬೇರೆ ಪೊಲೀಸ್ ಇಲಾಖೆನ ಅಂತಕ್ಕಂಥದ್ದು. ಇವತ್ತು ನಾವು
ಹಲ್ಲೆ ಮಾಡಿ ಅವ್ರಿಗೆ ಒತ್ತಿ ಅವ್ರಿಗೆ ತಡೆಯರಂತಂತೇಳಿ ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಒಪ್ಪಂಗಿಲ್ಲ. ನಾವೆಲ್ಲರೂ ಕೂಡಿ ಈಗ ತಾನೇ ನಮ್ಮ ಎಲ್ಲ ರಾಜ್ಯ ಅಧ್ಯಕ್ಷರಿಗೆ, ನಮ್ಮೆಲ್ಲ ಮುಖಂಡರಿಗೆ ಮಾತಾಡಿದ್ದು, ಕಂಪ್ಲೇಂಟ್ ತಗೊಂಡಿದ್ದಿಲ್ಲ. ನಮ್ಮ ಶಾಸಕರಿನ ಕಂಪ್ಲೇಂಟ್ ಎಲೆಕ್ಷನ್ ಏನಾಗ್ಯದ ಅದು ಕಾನೂನು ಮುಖಾಂತರ ನಡ್ಸ್ಕೋತೇವೆ. ACP ಅವರಿಗೆ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕಂತಂತೇಳಿ ನಮ್ಮ ಬೇಡಿಕೆ ಅದ. ಭಾರತೀಯ ಜನತಾ ಪಾರ್ಟಿ ಈ ಒಂದು ಎಲೆಕ್ಷನ್ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ಬಾರ್ದಂತ ಹೇಳಿ ಅವ್ರು ಏನೇನೋ ಒಂದು ಒಪ್ಕೊಂಡು ಮಾಡ್ಕೊಂಡು ಪ್ರಯತ್ನ ಮಾಡಿದ್ದರು. ಅದರ ನಿಮಿತ್ತ ನಿನ್ನೆ ಅವರೆಲ್ಲ ಹೋಗಿ ನಮ್ಮವರಿಗೆ ತಡೆ ಹಿಡಿಬೇಕಂತ ಪ್ರಯತ್ನ ಮಾಡಿದಾಗನು ಜನ ಎಲ್ಲ ಸಂಘಟ ಇದ್ದಿದ್ದು ನೋಡಿ ಆ ಕ್ಯಾಂಡಿಡೇಟ್ ಎರಡು ಮತದಾರರು ಅವರಿಬ್ಬರು ಹೇಳಿದ್ದಾರೆ, ನಮ್ಗೆ ಯಾರು ಕಿಡ್ನಾಪ್ ಮಾಡಿದಿಲ್ಲ, ನಾವು ಇವ್ರು ಕೂಡ ಹೋಗ್ತಾ ಇದೀವಿ ಅಂತಂತ ಹೇಳಿದ್ಮ್ಯಾಗ ಅಲ್ಲಿ ಅವ್ರಿಗೆ ಏನು ಮಾಡ್ಲಾದೆ ಬಿಟ್ಟು ಎಲ್ಲಿ ಅಲ್ಲಿ ವೋಟಿಂಗ್ ಹಾಕ್ಲಿಕ್ಕೆ ಹೋದಾಗ ಒಳಗೆ ಹೋಗಿ ADITIONAL SP Mahesh ಅವರು ಅವರಿಗೆ ಜಬರ್ದಸ್ತಿ ಎತ್ಕೊಂಡು ಹೋಗಿ ಸಂವಿಧಾನ ಪ್ರಕಾರ ಅವ್ರು ವೋಟ್ ಹಾಕಬೇಕಿತ್ತು, ಅದು ನಿಂದಿರಿಸಿ ಗಾಡಿಯಾಗ ಎತ್ತಿ ACP ಅವರು ಅವ್ರಿಗೆ ಅಲ್ಲಿಂದ ಕಿಡ್ನಾಪ್ ಮಾಡ್ಕೊಂಡು ಹೋಗಿದಾರಂತ.
ನಮಗೆ ಎಲ್ಲಕ್ಕಿಂತ ಮುಂದೆ ನಾನೇ ಇದ್ದೆ ಗಾಡಿ ಒಳಗೆ. ಇಳಿದೆವು ನಾವೆಲ್ಲ. ಇಳಿದು ಕೇಳಕ್ ಹೋದೆವು. ಇಲ್ಲ, ಕಿಡ್ನಾಪ್ ಕೇಸ್ ಆಗ್ಯದ, ನಾವು ಎನ್ಕ್ವೈರಿ ಮಾಡಿಬಿಡ್ತೀವಿ ಅಂತ ಕೂಡ ನಮ್ಗೆ ಹೇಳಿದ್ರು. ಕೇಳಿದ ಗಾಡಿನ ಯಾರಿಗೆ ಇಳಿಸೋಳಿದಿಲ್ಲ, ಒಳಗೆ ಕೇಳ್ಬೇಕಂತ ಹೇಳಿದೆ ನಾನು. ಒಂದು ಅಭ್ಯರ್ಥಿಗಳಿಗೆ ನಾವು ಕೆಳಗೆ ಇಳಿಸಲಾರ್ದೆ ಒಳಗೆ ಕೇಳಿಸಿ, ಇಲ್ಲ ನಮ್ಮದಾಗಿ ನಾವೇ ಬಂದೀವಿ, ನಮ್ಗೆ ಯಾರು ಕಿಡ್ನಾಪ್ ಮಾಡಿಲ್ಲ ಅಂತ ಹೇಳಿ ಮೂರು ಮಂದಿ ಸದಸ್ಯರು ಅವ್ರು ಹೇಳಿದ ಮೇಲೆ ಬಿ ನಮ್ಮ ಗಾಡಿ ಬಿಡ್ತಕ್ಕಂಥ ವ್ಯವಸ್ಥೆ ಅವ್ರು ಮಾಡಲಿಲ್ಲ. ಅಲ್ಲೇ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ಪಾಸ್ ಮಾಡಿ 2 ಗಂಟೆ ಸಮಯ ಅಲ್ಲೇ ಕಳೆದ ಮೇಲೆ ಇವ್ರು ವಾಪಸ್ ಕಳಿಸ್ತಕ್ಕಂಥ ಕೆಲಸ ಆಡಿ ಪೊಲೀಸ್ ಅಧಿಕಾರಿಗಳ್ನಾಗ ಇದು ನೇರ ಹೊಣೆ ಅಂದ್ರೆ ಮಹೇಶ್ ಮೇಘಣ್ಣವರೇ ಕಾರಣ ಅಂತಕ್ಕಂಥದ್ದು ಕೂಡ ಇವತ್ತು ನಾವು ಹೇಳ್ಬೇಕಾಗಿದೆ. ಅಷ್ಟೆಲ್ಲ ಆದ್ಮೇಲೆ ಬಿ ನಾವು ಬಿಡಿಸ್ಕೊಂಡು ಅಲ್ಲಿ ಇದ್ವಿ.
ಜೇವರ್ಗಿ ಹೋಗ್ತಕ್ಕಂಥ ಕೆಲಸ ನಾವು ಮಾಡಿದೆವು. ಒಂದಾಗಿ 40 ನಿಮಿಷಕ್ಕೆ, ಒಂದಾಗಿ 35 ನಿಮಿಷಕ್ಕೆ ನಾವು ಜೇವರ್ಗಿ ಮುಟ್ಟಿದ್ದೆವು. ಆದರೆ ನಮ್ಮ 4 ಕಿಲೋಮೀಟರ್ ಆಗಿದ ಮೇಲೆ ಅವ್ರ ಗಾಡಿಗಳನ್ನ ಹೋಗ್ತಕ್ಕಂಥ ನೋಡಿದ್ರ ನಮ್ಮ ಗಾಡಿಗಳು ಎಕ್ಸ್ಟೆಂಡ್ ಆಗ್ಬೇಕು, ನಮ್ಮ ಗಾಡಿಗಳು ರೋಡ್ ಬಿಟ್ಟು ತಳಗಿಳಿಬೇಕು. ಆ ಪರಿಸ್ಥಿತಿಯಲ್ಲಿ ಗಾಡಿಗಳು ನಡೆಸಿದ್ದು ಕೂಡ ವಿಡಿಯೋಗಳು ನನ್ನ ಕಡೆಗೆ ಅದ. ಆ ರೀತಿ ಮಾಡ್ತಕ್ಕಂಥ ಕೆಲಸ ಮಾಡಿ ಅಷ್ಟಾದ್ರೂ ಕೂಡ ನಾವು ಬಿಡಲಿಲ್ಲ. ಮತ್ತೆ ನಾವು ಪುರಸಭೆ ಆಫೀಸ್ಗೆ ಹೋಗಿ ನಮ್ಮ ಅಭ್ಯರ್ಥಿಗಳು ಇಳಿಸಿ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ನಿನ್ನೆ ಹ್ಯಾಂಗೆ ಗೇಟ್ ಪುರ ಇಟ್ಕೊಂಡು ನಿಂತಲ್ಲ, ಹಿಂಗೆ ಇದ್ದಿದ್ದಿಲ್ಲ. ನಾವೇ ಕಮ್ಮಿ ಇದ್ದಿದ್ವಿ ಎಲ್ಲ ಜನನೇ, ಪೊಲೀಸರೇ ಅಷ್ಟು ಜನ ಇದ್ದಿದ್ರು. ಅಭ್ಯರ್ಥಿಗಳಲ್ಲಿ ಜನರೇ ಎಲ್ಲಿ ಗೊತ್ತಿಲ್ಲ. ಇದು ಚುನಾವಣೆ JDS versus BJP ಚುನಾವಣೆ ಆಗಲಿಲ್ಲ, ಇದು ಬಿಜೆಪಿ ವರ್ಸಸ್ ಪೊಲೀಸ್ ಚುನಾವಣೆ ಆದಾಗ ಆ ಸಂದರ್ಭದಲ್ಲಿ ಕೆಲಸ ಮಾಡಿದ್ರು.
ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಡೆದ ಒಂದು ಅಹಿತಕರ ಘಟನೆ ಅನ್ನೋದಕ್ಕಿಂತ ಎಲ್ಲರೂ ಹೇಳಿದರು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಗ್ಗೋಲೆ, ಕಾನೂನಿನ ಕಗ್ಗೋಲೆ ಅಂತ ಹೇಳಿ. ಅದು ಯಾರಿಂದ ಆಯಿತು ಅಂತಂದರೆ ಕಾನೂನು ಯಾರು ರಕ್ಷಣೆ ಮಾಡಬೇಕಾಗಿದೆ ಅವರಿಂದನೇ ಆಯಿತು ಅಂತ ಅನ್ನೋದು ಬಹುಶಃ ನಾವೆಲ್ಲ ಮೊಟ್ಟ ಮೊದಲನೇದಾಗಿ ನೋಡಿದೆವು. ಚುನಾವಣೆಯ ಅಲ್ಲಿ ನಾವೇನು ನೋಡ್ತಿದ್ದೆವು ಅಂದರೆ ನಮ್ಮ ಅಭ್ಯರ್ಥಿಗಳ ಅಥವಾ ನಮ್ಮ ಒಂದು ಸದಸ್ಯರನ್ನ ಚುನಾವಣೆಯ ವೋಟ್ ಮಾಡ್ತಕ್ಕಂಥ ಜಾಗದಲ್ಲಿ, ನಿಗದಿಪಡಿಸಿದ ಜಾಗದಲ್ಲಿ ಪೊಲೀಸರ ಹತ್ರ ಒಯ್ದು ಬಿಟ್ರಾಯ್ತು, ಅವ್ರು ನಮ್ಗೆ ಸುರಕ್ಷಿತವಾಗಿ ನಮ್ಮ ಒಂದು ಚುನಾವಣೆ ನಡೆಯಲ್ಲಿ ಬಿಡ್ತಾರೆ, ಚುನಾವಣೆ ಆಗ್ತದೆ ಅಂತೇಳಿ ಎಲ್ಲರ ಕನಸು ಅಥವಾ ಹೆಲ್ಪ್ ಇದು ಪದ್ಧತಿ ಇತ್ತು. ನಾವು ಅದೇ ಥರ ಮಾಡ್ಕೊಂಡಿದ್ದು. ನಮ್ಮ ಶಾಸಕರು ಕೇಳಿದರು, ಗ್ರಾಮೀಣ ಶಾಸಕರು, ನಿಮ್ಮ ಸದಸ್ಯರು ಎಲ್ಲಿದ್ದಾರೆ? ಅವರೆಲ್ಲ ನಾವು ಹೇಳಿದ್ರೆ ಇಲ್ಲಿದ್ದಾರೆ ನಮ್ಮ ಸದಸ್ಯರು ಅಂತ ಹೇಳಿದೆವು. ಆ ಸದಸ್ಯರನ್ನ ಕೂಡ್ಸ್ಕೊಂಡು ನಾವು ಹೊರಗಡೆ ಬರುವಾಗ ನಮ್ಮಲ್ಲಿ ಎರಡು ಪೊಲೀಸ್ ವ್ಯಾನ್ಗಳು, ಜೀಪ್ಗಳು ಎದುರಾದವು. ನಾವು ಖುಷಿ ಪಟ್ಟೆವು. ಏನು ಪಟ್ಟೆವು ಅಂದ್ರೆ, ಅರೆ ನಮ್ಮ ಪೊಲೀಸರು ರಕ್ಷಣೆ ಕೊಡೋಕೆ ನಾವು ನಿನ್ನೆ SP ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೆವು, ನಮ್ಗೆ ರಕ್ಷಣೆ ಕೊಡ್ರಿ ಸರ್ ಅಂತೇಳಿ, ಮನೆ ಬಲ್ಲೇ ಬಂದು ನಿಂತಾರೆಲ್ಲ ಪೊಲೀಸರು ಅಂತೇಳಿ ಖುಷಿ ಪಟ್ಟೆವು. ಅದಾದ ನಂತರ 4 ಹೆಜ್ಜೆ ಮುಗಿಯಟ್ಟಿಗೆ ಮತ್ತೊಂದೆರಡು ಪೊಲೀಸ್ ಗಾಡಿಗಳು ಬಂದು. ಅದಾದ ನಂತರ ಚುನಾವಣೆಯಲ್ಲಿ ಒಂದು ಏನಿರ್ತದೆ ಅಂತಂದರೆ ಎಲ್ಲ ಗಾಡಿಗಳು ಸೇರಿ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ, ಕೂಡಿ ಹೋದ್ರೆ ಚಂದ ಅಂತೇಳಿ. ಆ ಗಾಡಿ ಹೋಗುವಾಗ ನಡುವರ್ಕೆಲ್ಲ ಒಂದು ಗಾಡಿಗಳು ತರೋರು, ನಮ್ಮ ಲೈನ್ಗಳು ಬಿಡಿಸೋರು, ಏನೋ ಒಂದು ನಡೀತಾ ಇದೆ ಅಂತ ಅನಿಸ್ತಿತ್ತು. ಆದ್ರೆ ಪೊಲೀಸರು ನಮ್ಮ ಪುರಸಭೆ ಮೆಂಬರ್ಗಳು ಎತ್ಕೊಂಡು ಹೋಗ್ತಾರ ಅಂತ ನಮ್ಗೆ ಎಂದೂ ಅನಿಸಿರಲಿಲ್ಲ. ಭಾಳಷ್ಟು ಪೊಲೀಸರು ರಾಜಕೀಯ ಕೇಳಿ ಎಂದು ಕಾಂಗ್ರೆಸ್ ಗೌರ್ಮೆಂಟ್ ಬಂದದ, ಅವಾಗ ನಡೆದು ಪ್ರತಿಯೊಂದು ಒಂದು ತಿಂಗಳಿಗೆ, 2 ತಿಂಗಳಿಗೆ, 3 ತಿಂಗಳಿಗೆ ಒಂದು ಘಟನೆಗಳು ನಡೀತವೆ. ಆದ್ರೆ ನಿನ್ನೆ ಒಂದು ನಡೆದಿದ್ದು ಇಂಥ ವಿಚಿತ್ರ ಘಟನೆ ಇತ್ತು ಅಂತಂದ್ರೆ ನಾವ್ಯಾರೂ ಮಾನಸಿಕವಾಗಿ ತಯಾರಿ ಆಗಿರಲಿಲ್ಲ. ಪೊಲೀಸರು ಹಿಂಗೆ ಮಾಡಬಹುದು, ಪೊಲೀಸರು ಮೆಂಬರ್ಗಳು ಎತ್ತಿ ಹಾಕೊಂಡು ಹೋಗ್ತಾರ ಅಂತ ಅನ್ನೋದು ನಮ್ಮ ತಲೆಯಲ್ಲಿ ನೆಲಕಲಾರ್ದಂಥ ವಿಚಾರ ಇತ್ತು.
ನಿನ್ನೆ ನಮ್ಮಲ್ಲಿ 12 ಜನ ನಾವು ಇರ್ಲಕ್ಕಾಗಿ ಯಾಕಂದ್ರ ಮೇಘಣ್ಣನವರು ಒಂದು ಪೊಲೀಸ್ ಅಧಿಕಾರಿಗಳು, ಅಂತ ಒಬ್ಬ ಅಧಿಕಾರಿ ನಮಗೆ ಇಷ್ಟು ಅನ್ಯಾಯ ಮಾಡಿದಂದ್ರೆ ನಿನ್ನೆ ನಾವು ಸೋಲಿಕ್ಕೆ ಕಾರಣ ಬೇರೆ ಯಾರು ಅಲ್ಲ, ಮೇಘಣ್ಣನವರು. ಯಾಕೆ?
ಕಾನೂನು ದುರುಪಯೋಗ ಪಡಿಸಿಕೊಂಡ ಎ ಎಸ್ ಪಿ ಮಹೇಶ್ ಮೇಘಣ್ಣನವರ ವಿರುದ್ಧ ಕ್ರಮಕ್ಕೆ ಆಗ್ರಹ. ದಿನಾಂಕ 12/2/2025ರಂದು ನಡೆದ ಜೇವರ್ಗಿ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬಹುಮತಕ್ಕೆ ಬೇಕಾದ 12 ಜನರ ಸಂಖ್ಯಾಬಲವಿತ್ತು. ಎಲ್ಲ ಸದಸ್ಯರನ್ನು ಚುನಾವಣೆಗೆ ಜೇವರ್ಗಿ ಪುರಸಭೆಗೆ ಕರೆದುಕೊಂಡು ಹೋಗುವಾಗ ಸದಸ್ಯರನ್ನು ಮತದಾನಕ್ಕೆ ಹೋಗುವುದು ತಡೆದು ಸಂವಿಧಾನ ಉಲ್ಲಂಘಿಸಿ ದರ್ಪ ಮೆರೆದ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧಿಕಾರಿ ಮಹೇಶ್ ಮೇಘಣ್ಣವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು.